ನಾನು ಆಕ್ಚುಲಿ ಈ ಸಿನಿಮಾ ಸ್ಟಾರ್ಟ್ ಆಗಿ ಅಂತ ಹೇಳ್ಬಿಡ್ತೀನಿ ನಿಮಗೆ ರಹಮಾನ್ ಇಲ್ಲೇ ಸರ್ಗೆ ಅವರು ಸುಮಾರು ಅವರು ವಿಷ್ಣು ಸರ್ ಅವರು ಅಭಿಮಾನಿ ಪಿಕ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಷ್ಣು ಸರ್ಗೆ ಹೋಗಿ ಕಮ್ಮಿ ಅಡ್ವಾನ್ಸ್ ಕೊಟ್ಟು ಮಾಡೋದ್ರೆ ಯಾವ ತರ ಕತೆ ಮಾಡ್ತಾರೆ ಯಾವುದೋ ರೀಮೇಕ್ ಸಿನಿಮಾ ಮಾಡಕ್ಕೆ ಚೆನ್ನೈ ಹೋಗಿದಾರೆ ರೇಮನ್ ಅವರ ಕೇಳ್ತಾನೆ ಸರ್ ರೇಮಾನ್ ಹೋಗಿದ್ದಾರೆ ಅಲ್ಲಿ ಪಿಕ್ಚರ್ ನೋಡಿದರೆ ಅವರು ಪ್ರೊಡ್ಯೂಸರ್ ಏನ್ ಮಾಡೋ ನೈಟ್ಸ್ ಕೊಡ್ಬೇಕಾರೆ ಸರಿ ಊರಲ್ಲಿ ಔಟ್ ಆಫ್ ಸ್ಟೇಷನ್ ಇಲ್ಲಿ ನಾನು ನಾಳೆ ನೈಟ್ ಬರ್ತೇನೆ ನಾಳೆ ಸಿಗೋಣ ಅಂತ ಹೇಳಿದಾರೆ ರೇವನ್ ಎಲ್ಲ ಒಂದಿನಕ್ಕೋಸ್ಕರ ಬೆಂಗಳೂರು ಬಂದ್ ಅಪ್ ಅಂಡ್ ಡೌನ್ ಯಾಕೆ ಮಾಡ್ಬೇಕು ಅಂತ ಅಲ್ಲೇ ಅಂತ ಉಡ್ಕೊಂಡು ಮಾಡಿದಾರೆ ಅವರು ಇದೇ ತರ ಮಾಡಿಕೊಂಡು ಎರಡೆ ಬಂದು ದಾರೆ ರೇವನ್ ಅದೇ ಬಾಬುರೋ ಹೋಟ್ಲ್ ಅನ್ಸುತ್ತೆ ಅವಾಗ ಹೊರಡೆ ಬಂದಾಗ ಆಟೋ ಮೇಲೆ ವನ ತೈ ಪೋಲ್ ಅಂತ ಹೇಳ್ಬಿಟ್ಟು ಆಟೋ ಮೇಲೆ ಒಂದು ಪೋಸ್ಟರ್ ಆಡಿಸ್ಕೊಂಡು ಮೈಕಲ್ಲಿ ಕೂಕೊಂಡು ಹೋಗ್ತಾ ಇದ್ದಾರೆ ಇವ್ರಿಗೆ ಪೋಸ್ಟ್ ನೋಡಿದ ತಕ್ಷಣ ಒಂದೇ ಯಾವ ಸಿನಿಮಾ ಇದು ಅಂತ ಹೇಳಿದೆ ಇವ್ರಿಗೆ ತೋರ್ ತಮಿಳು ಬರಲ್ಲ ತೆಲುಗು ಬರಲ್ಲ ತುಂಬಾ ಬ್ಯಾಲೆನ್ಸ್ ಮಾಡ್ತಾರೆ ಅದ್ರಲ್ಲೊಂದು ಕಿಲಾಡಿ ಸೊ ಬಂದು ನಂಗೆ ಬ್ಯಾಲೆನ್ಸ್ ಮಾಡಿಕೊಂಡು ನೋಡೋಕೆ ಪಿಚರ್ ನೋಡಕ್ಕೆ ಒಂದಿನ ಟೈಮ್ ಪಾಸ್ ಮಾಡ್ಲ ಅಂತ ಹೋಗಿದಾರೆ ಯಾರೋ ಥಿಯೇಟರ್ ನೋಡೋಕೆ ತುಂಬಾ ಇಷ್ಟಪಟ್ಟಿದ್ದೆ ಅವರಿಗೆ ಹೋಗ್ ಪ್ರೊಡ್ಯೂಸರ್ ಯಾರಿದ್ದಾರೆ ಆಫೀಸ್ ಹೊಡ್ಕೊಂಡು ಹೋಗಿದಾರೆ ಸರ್ ನಾನು ಈ ಸಿನಿಮಾ ರೈತ ಈ ಪಿಚ್ಚರ್ ನಾನು ಈಗ ರಿಲೀಸ್ ಆಗಿದೆ ರೀ ಜನಗಳು ಬರ್ತಾ ಇಲ್ಲ ಸರ್ ಈ ಪಿಕ್ಚರ್ ಖಂಡಿತ ಹಂಡ್ರೆಡ್ ಡೇಸ್ ಸಿಲ್ವರ್ ಜುಬ್ಲಿ ಹೋಗುತ್ತೆ ಬರ್ದಿದ್ದ ಕಡೆ ಸಿನಿಮಾ ಇದಾಗ ಸರ್ ನಾನು ಸಿನಿಮಾ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ ಬಟ್ ರೈಟ್ಸ್ ನಾನೇ ಕೊಡಬೇಕು ಅಂತ ಹೇಳಿದ್ರೆ ನಮ್ಗೆ ಕಮಿಟ್ ಮಾಡ್ಕೊಂಡು ಬಂದ್ಬಿಟ್ಟಿದೆ ಪಿಚ್ಚರ್ ಸೆಕೆಂಡ್ ವೀಕ್ ಥರ್ಡ್ ವೀಕ್ ಅಲ್ಲಿ ತಮಿಳುನಾಡಲ್ಲಿ ಸೂಪರ್ ಹಿಟ್ ಆಗೋಯ್ತು ಇಲ್ಲಿ ನಮ್ಮ ಗಾಂಧಿನಗರದ ಸುಮಾರು ಜನ ನಿರ್ಮಾಪಕರು ಹೋಗ್ಬಿಟ್ರು ಅವ್ರು ಆಗಲೇ ರೈಟ್ಸ್ ಗೋಸ್ಕರ ಡ್ರಾಮಾನ್ ಆಗ್ಲೇ ಬ್ಲಾಕ್ ಮಾಡಿ ಬಂದಿದೆ ಅಲ್ಲಿ ಹಾಗೆ ಅವ ರೈಸ್ ಬಂದು ವಿಷ್ಣು ಸರ್ ಬಂದು ಏನು ಮಾಡಿದ್ದಾರೆ ವಿಷ್ಣು ಸರ್ ಹೇಳೋದಂತೆ ಏನ್ರಿ ನಾನು ಈ ತರ ಸೂರ್ಯ ವಂಶ ಮಾಡಿದೀನಿ ಅಲ್ಲೂ ಕಚ್ಚೆ ಪಂಚೆ ಹಾಕಿದೀನಿ ಜಮೀನ ರಾಶಿ ಅಲ್ಲೂ ಕಚ್ಚೆ ಪಂಚೆ ಮಾಡಿದೀನಿ ಇದನ್ನೂ ತಿರ ಮತ್ತೆ ನಾನು ಕಚ್ಚೆ ಪಂಚೆ ಹಾಕ್ಸ್ತಾ ಇದ್ರಲ್ಲ ನೀವು ಅಂತ ವಿಷ್ಣು ಸರ್ ಇಲ್ಲ ಸರ್ ನೀವು ಮಾಡಲೇಬೇಕು ಸರ್ ತುಂಬಾ ವೆರೈಟಿ ಆಗಿದೆ ಅಂತ ಹೇಳಿದೆ ಸೊ ಹೀಗೆ ಪಿಕ್ಚರ್ ಸ್ಟೇಕ್ ಆಫ್ ಆಯ್ತು ಅವಾಗ ನನಗೂ ಬಂದು ಮನೆಗೆ ಬಂದು ಕ್ಯಾಸೆಟ್ ಕೊಟ್ರು ನೋಡಿದೆ ವಿಷ್ಣು ಸರ್ ಆಜಿತಿ ಗೊತ್ತಿದೆ ಟ್ಯೂವೆಲ್ ರೋಲು ಆ್ಯಂಡ್ ಇನ್ನೊಬ್ಬ ಬ್ರದರ್ ಕಣ್ಣ ಅಭಿಜಿತ್ ಮಾಡಿದ್ದಾರೆ ಕೊನೆ ತಮ್ಮ ಬಂದು ನಾನು ಮಾಡಿದೆ ಅದ್ರ ಸ್ಟಾರ್ಟ್ ಆಯಿತು ಪಿಕ್ಚರ್ ವಿಮೆಂಟ್ ಮೈಸೂರು ಶೂಟಿಂಗ್ ಮಾಡಿದ್ವಿ ಚಿಕ್ಕಮಗ್ಳೂರು ಮಾಡಿದ್ವಿ ಆಮೇಲೆ ಬೆಂಗಳೂರು ಸ್ವಲ್ಪ ಮಾಡಿದ್ವಿ ಸಾಂಗ್ ಈ ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ ಕೇಳಿದ್ದು ಈ ಪಿಕ್ಚರ್ ಸಾಂಗ್ ನಂದು ಎಲ್ಲ ಮುಗೀತು ಆಮೇಲೆ ನಂದು ನವಿಲೆ ಪಂಚರಂಗಿರಿ ಸಾಂಗ್ ಬಂದು ಕಟ್ ಮಾಡಾಗಿ ಮಾಡ್ಬೇಕು ಅಂತ ತೀರ್ಮಾನ ಆಯಿತು ನೇಪಾಳ ಹೋಗೋಣ ಅಂತ ಹೇಳಿ ಸರ್ ವಿಷ್ಣು ಸರ್ದು ಏನು ಮಾಡೋಣ ಅಂತ ಸರ್ ಇಲ್ಲ ಸರ್ ಕ್ಯಾರೆಕ್ಟರ್ ಲೈ ಇಲ್ಲ ಸರ್ ವಿಷ್ಣು ಸರ್ ಮಾಡ್ಬೋಣ ಅಂತ ಅವಾಗ ಮೈನಾ ಓ ಮೈನಾ ಅಂತ ಫಸ್ಟ್ ಸಾಂಗ್ ಬರ್ತಲ್ಲ ಕ್ಯಾರೆಕ್ಟ್ರದ್ದು ದೊಡ್ಡಣ್ಣ ಹಿರಿಯಣ್ಣನಗ ಸೊ ಅಲ್ಲಿ ಗ್ರೀನ್ ಪ್ಯಾಕ್ ಡ್ರಾಪ್ ಅಲ್ಲಿ ಅಲ್ಲಿ ವಿಶಾಟ್ ಮುಗಿಸ್ಕೊಂಡು ನಾನು ಹೇಳಿದ್ರೆ ಬೆಂಗಳೂರಿಗೆ ಟಿಕೆಟ್ ನಾನು ಎಂ ಪಿ ಆಗಿದ್ದೆ ನಾನು ಡೆಲ್ಲಿ ಬರ್ತೀನಿ ಡೈರೆಕ್ಟ್ ಕಟ್ಮಂಡ್ ಬರ್ತೀನಿ ನಾನು ಅಲ್ಲಿಂದ ಟಿಕೆಟ್ ಹಾಕಿ ಅಂತ ಹೇಳಿದ ಸೊ ಹೋಗೋದೇ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ ನಾವು ಆ ಸಿನಿಮಾ ಶೂಟಿಂಗ್ ನಾವು ಹೋಗಿದ್ದು ಲೊಕೇಶನ್ ಬಂದು ಫ್ರಮ್ ಅವೇ ಫ್ರಮ್ ಕಟ್ಮಂಡ್ ಸುಮಾರು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಕಿಲೋ ಪೋಕರಾ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ರೆ ಕ್ಯಾಮ್ರಾ ರಮೇಶ್ ಬಾಬು ಬಂದು ಪಡೆದಿದ್ದಾವ ನೋಡ್ಬಿಟ್ಟು ಸರ್ ನಾನು ಆಗಲ್ಲ ಸರ್ ನೀವು ಬೇರೆ ಕ್ಯಾಮ್ರ ಇಟ್ಕೊಂಡು ಮಾಡಿ ನನಗೇನು ಸರ್ ಈ ಥರ ಇದೆ ಪಾಚಿಕಲ್ ನೀರಿದೆ ಬ್ಯಾಂಕ್ ನಾನು ಬೇಡ ನಾನು ಮಾಡಲ್ಲ ಅಂತ ಆಟವಾ ರೇಮಾರ್ಗ ಗೊತ್ತಿಲ್ಲ ಪಾಪ ಯಾರು ಫಿಕ್ಸ್ ಮಾಡಿದ್ರೆ ಲೊಕೇಶನ್ ಏನಂತೇಳೆ ಆಮೇಲೆ ಹೇಳಿದೆ ಸರಿ ಪ್ಯಾಕಪ್ ಮಾಡಿ ಕಟ್ ಮಾಡಿ ಗೊತ್ತಿ ಬಂದ್ರೆ ನೈಟ್ ಮ್ಯಾನೇಜರ್ ಕೂರಿಸಿ ನಮಗೆ ಏಷ್ಯಂಟ್ ಒಂದು ಮಾನ್ಯುಮೆಂಟ್ಸ್ ಇರುತ್ತಲ್ಲ ಸೊ ಆ ಬ್ಯಾಂಕ್ ಡ್ರಾಪ್ ಮಾಡೋಣ ಅಂತ ಹೇಳಿದೆ ಪರ್ಮಿಷನ್ಸ್ ಎಲ್ಲ ತೊಗೊಂಡು ಮಾಡಿ ನೆಕ್ಸ್ಟ್ ಶಾರ್ಟ್ ಮಾಡೋದು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದೆ ಶೋಂಗ್ ಮಳೆ ಅವಾಗ ಅಂತ ನಾನು ಹೇಳಿದೆ ರಮೇಶ್ ಬಾಬು ಒಂದು ಕೆಲಸ ಮಾಡೋಣ ರೈನ್ ಇಫೆಕ್ಟ್ ಕನ್ವರ್ಟ್ ಮಾಡೋಣ ಸರ್ ನೀವು ರೆಡಿ ನಾನು ರೆಡಿ ನಾನು ಹೇಳ್ತಾ ಇದೀನಲ್ಲ ಅವಾಗೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಇದೆಲ್ಲ ತರಿಸಿ ನಮ್ಮ ಲೈಟ್ಸು ಮತ್ತೆ ಕ್ಯಾಮೆರಾಗೆಲ್ಲ ಸೇಫ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮುಗಿಸಿ ಬಂದೆ ಸುಮಾರು ಒಂದು ಎಂಟು ಒಂದು ಹತ್ತು ಶಾರ್ಟ್ ಇದೆ ಪ್ಯಾಕ್ಅಪ್ ಆಗಿ ಆ ಬುಕ್ಸ್ಕೊಂಡು ಬ ರೂಮ್ ಬಂದು ಫ್ರೆಶ್ಅಪ್ ಆಗಿಬಿಟ್ಟಿದ್ರೆ ಮತ್ತೆ ನಾನ್ ಕೇರಳ ಮೊಬೈಲ್ ಮೊಬೈಲಲ್ಲಿ ಇಂಟರ್ನ್ಯಾಷನಲ್ ರೂಮಿಂಗ್ ಇರಲಿಲ್ಲ ಸೊ ಕೇರಳ ಎಸ್ ಡಿ ಕೂತ್ಕೊಂಡ್ಬಿಟ್ಟು ಅಲ್ಲಿಂದ ಫೋನ್ ಮಾಡಿದೆ ಮನೆಗೆ ಸಡನ್ನಾಗಿ ನನ್ನ ನ್ಯೂಸ್ ಬಂತು ವೀರಪ್ಪನ ರಾಜಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡಿಬಿಟ್ಟಿದ್ದೀನಿ ಅಂತ ನನ್ನ ತಂದೆ ಕೇಳಿದ್ರು ನಾನಪ್ಪ ಯಾರ ಫೇಕ್ ಸುದ್ದಿ ಇರೋದು ಏಪ್ರಿಲ್ ಫಸ್ಟ್ ಅಂತ ಬಂದು ಸುಮ್ಮನೆ ಹೇಳ್ತಾರಲ್ಲ ಹಾಗೆ ಹೇಗೆ ಅಂತ ಎಲ್ಲ ಹೇಳಿದೆ ಇಲ್ಲ ಥರ ಎಲ್ಲ ಫುಲ್ಲು ಎಲ್ಲ ಚಾನಲ್ ಹೀಗೆ ಬರ್ತಾ ಅಂತ ಆಮೇಲೆ ಅಲ್ಲಿ ನಾನೇ ಮಾಡಿದೆ ನಾನು ಅಂಬರೀಶ್ ಅವ್ರಿಗೆ ಫೋನ್ ಮಾಡ್ದೆ ಅಂಬರೀಶ್ ಅವ್ರ ಇದೆಯರು ಈ ವಿಷಯ ಅಲ್ಲಿ ರಮಾನ್ ಅವ್ರಿಗೆ ಗೊತ್ತಿದೆ ಇವಾಗ ನನಗೆ ಹೇಳಿಲ್ಲ ನನಗೆ ನೋಡಿ ನಂತವ್ರು ನೋಡಿ ನಾನು ಹಿಂಗೆ ಪ್ಯಾಕಪ್ ಮಾಡಿಸ್ಬಿಡ್ತೀನಿ ಅಂತ ಒಟ್ಟು ಆಮೇಲೆ ಸೇರಿ ರೂಮ್ ಸಾರು ಗೊತ್ತಿಲ್ಲ ನಾನು ಬೇಡ ರಮಾನ್ ಪ್ಯಾಕಪ್ ಮಾಡಿ ಯಾಕಂದ್ರೆ ಸುಮ್ಮನೆ ಇದು ನಮಗೆ ಒಂದು ಇದಾಗುತ್ತೆ ಹಿರಿಯ ಕಲಾವಿದರ ಆಗಿದೆ ಅಂತ ಅಂತ ಮಾಡೋಣ ಒಂದೇ ಸಾಂಗ್ ಏನು ಇದ್ ಬೇಕಾದ್ರೆ ಮುಗಿಸ್ಕೊಡೋದು ಅಲ್ಲಿಂದ ಬಂದ್ವಿ ಇನ್ನ ಒಂದು ನೂರ ಎರಡು ದಿನ ಆಮೇಲೆ ಬಿಡುಗಡೆ ಆದರು ಲಾಸ್ಟ್ ಲಾಸ್ಟ್ಗೆ ಗೆ ಬಂದ ಚೇಂಬರ್ ಮಾಡಿದ್ರು ಆಮೇಲೆ ಪಾರ್ವತಮ್ನವ್ರು ಬಿಡೋರು ಎಲ್ಲ ಬೇಡ ನಿರ್ಮಾಪಕ ತೊಂದರೆ ಆಗ ಬೇಡ ಒಂದು ಕೆಲಸ ಹೊಟ್ಟು ಫಿನಿಶಿಂಗ್ ಪಿಕ್ಚರ್ಸ್ ಏನಿದೆ ಒಂದು ನಾಲ್ಕು ದಿವಸ ಐದು ದಿನ ಒಂದು ವಾರ ಐದ್ ಮುಗಿಸ್ಕೊಂಬಿ ಯಾಕಂದ್ರೆ ಪಾಪ ಅವರು ಗಿಟ್ಟಿ ಟಿಕೆಟ್ ಆಗ್ತಾ ಇಲ್ಲ ತೊಂದರೆ ಆಗುತ್ತೆ ಮಾಡಿದ್ರು ಇದೊಂದು ಸಾಂಗ್ ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದೆ ಅವ್ರು ನಾನು ದಾಳಿಗಿ ಬಿಟ್ಬಿಟ್ಟಿದ್ದೆ ಶೇವ್ ಮಾಡಿ ಕರ್ಕೊಂಡು ನನ್ನ ಚೆನ್ನೈಗೆ ಆ ಸಾಂಗ್ ಮುಕ್ಸಿದ್ರೆ ಮುಗ್ಸಿ ಹೊರಡೆ ಬರ್ತೀವಿ ರಾಜ್ಕುಮಾರ್ ಅವರು ರಿಲೀಸ್ ಆದ್ರೂ ಕರೆಕ್ಟ್ ಅಲ್ಲಮ್ಮ ಎಲ್ಲರೂ ಇತ್ತು ಸೊ ದೊಡ್ಡ ಒಂದ್ಸತಿ ಭಾಳ ಕಡೆ ಮಾಧ್ಯಮದಲ್ಲಿ ಅಂಡ್ ವಿಷ್ಣು ಸರ್ ಅವರು ಎಲ್ಲರೂ ಗೊತ್ತಿದೆ ಸುಮಾರ್ ಸಿಂಗ್ ಅವರು ಅವ್ರ ಜೊತೆ ಸೌಭಾಗ್ಯ ನನಗೂ ಸಿಕ್ತು ಸಂಕಷ್ಟ ಸಿಂಹ ಇಬ್ಬರು ಅಣ್ಣ ತಮ್ಮಂದ್ರಾಗೆ ಮಾಡಿದ್ದೀವಿ ಬಹಳ ಜನ ಫಿಕ್ಸ್ ಆಗ್ಬಿಟ್ರೆ ಯಾಕಂದ್ರೆ ಶಶಿಕುಮಾರ್ ವಿಶ್ವ ಸರ್ ಶಶಿಕುಮಾರ್ ಅಂತ ಅವ್ರ ಅಣ್ಣ ತುಂಬ ಒಂದು ಕಾಂಬಿನೇಷನ್ ಅವ್ರ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕ್ಔಟ್ ಆಗುತ್ತೆ ಅಂತ ಹೇಳಿದ್ರೆ ಸೊ ಅದು ಖಂಡಿತ ನಮ್ಗೆ ಬ್ರೇಕ್ ಆಗೋದಿಲ್ಲ ಅಂಡ್ ಇ ವಾಸ್ ಮೋರ್ ದನ್ ಅನ್ ಬೀಕ್ ಅನ್ನೋದಕ್ಕಿಂತ ತುಂಬಾ ಅವರು ದೈವಿಕ ತುಂಬಾ ಫಿಲಾಸಫಿಕಲ್ ಹೊಟ್ಟದ್ರು ತುಂಬಾ ವೆರಿ ವೆರಿ ಫಿಲಾಸಫಿಕಲ್ ಹೊಟ್ಟದ್ರು ಅವರು ಅದ್ ಹೇಳ್ತಾರ ಬಲ್ಗೇಲ್ ಕೊಟ್ಟಿ ಕಡೆಗೆ ಗೊತ್ತಾ ಬರ್ದು ಆತರ ಕ್ಯಾರೆಕ್ಟರ್ ಇಷ್ಟು ಸರ್ ಬಹಳ ಜನ ಗೊತ್ತಿಲ್ಲ ಅವ್ರು ಎಷ್ಟು ಸಹಾಯ ಮಾಡಿದರೆ ಒಂದು ಮಕ್ಕಳಿಗೆ ಒಂದು ಸ್ಕೂಲ್ಗೆ ಎಜುಕೇಷನ್ಗೆ ಆಗಲಿ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಬಂದಾಗ ಎಷ್ಟು ಜನ ಹೆಲ್ಪ್ ಮಾಡಿದಂತ ಯಾರಿಗೂ ಗೊತ್ತಿಲ್ಲ ಅವರು ಅವ್ರು ಕೊಡ್ಬೇಕಾದ್ರೆ ಹೇಳೋದು ನನ್ನ ಹೆಸರನ್ನು ಬಂತು ಅಂತ ಹೇಳಿದ್ರೆ ಚೆನ್ನಾಗಿಲ್ಲ ನಮ್ಮ ಮನೆಯಲ್ಲಿ ಇನ್ನೊಂದು ಸಲ ನೀವು ನನ್ನ ಮನೆ ಹೊಸಲು ತೊಡಿಬೇಡಿ ಅಂತ ಹೇಳಿಬಿಟ್ಟು ಇದು ಮಾಡೋರು ಅವರು ಯಾರು ಗೊತ್ತಾಗ್ಬಾರ್ದು ಅಂತ ಹೇಳಿದ್ರು ಸೊ ಆ ಥರ ಒಂದು ಕ್ಯಾರೆಕ್ಟರ್ ಒಂದು ಒಳ್ಳೆ ವ್ಯಕ್ತಿತ್ವ ಇರುವಂಥ ಮನುಷ್ಯ ಇವತ್ತು ಈಗಾಗಲೇ ಎಲ್ಲ ಹಿರಿಯ ಕಲಾವಿದ್ರು ಎಲ್ಲರೂ ಮಾತಾಡಿದ್ರು ರಮೇಶ್ ಭಟ್ ಅವರು ಮಾತಾಡಿದ್ರು ಅಭಿಜಿತ್ ಎಲ್ಲರೂ ಮಾತಾಡಿದ್ರೆ ನನಗೆ ಒಂದೇ ಒಂದು ಹೇಳಿದ್ರೆ ಅವರು ಇಲ್ಲ ನಮ್ಮೆಲ್ಲರ ಆತ್ಮದಲ್ಲಿದ್ದಾರೆ ಖಂಡಿತ ಅವರ ಬ್ಲೆಸ್ಸಿಂಗ್ಸ್ ಅವರಿದು ಖಂಡಿತ ನಮ್ಮ ಎಲ್ಲರ ಮೇಲೆ ಇದೆ ಚಿತ್ರರಂಗ ಮೇಲೆ ಇದೆ ಅವತ್ತು ಒಂದ್ ರಮೇಶ್ ಭಟ್ ಅವ್ರು ಹೇಳ್ತಾ ಕೇಳಿಸ್ಕೊಂಡೆ ಇವತ್ತು ಬಂದಿದೆ ಸರ್ ನೋಡಿ ಪ್ಯಾನ್ ಇಂಡಿಯಾ ಅಂತ ಹೇಳಿದೆ ಯಾವ ಪ್ಯಾನ್ ಇಂಡಿಯಾ ಸರ್ ನಾನು ಮನೆ ಹೇಳಿದೆ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಒಂದು ಎಷ್ಟು ಇವರು ಮಾಡ್ತಾರೆ ಕನ್ನಡದಲ್ಲಿ ಎಷ್ಟೊಂದು ಅಪ್ರಾಕ್ಸಿಮೇಟ್ ಒಂದು ನೂರ ಐವತ್ತು ಇನ್ನೂರು ಬರ್ತದೆ ನಿಮ್ಮ ಒಂದು ಎರಡು ಮೂರು ಸಿನಿಮಾ ಪ್ಯಾನ್ ಇಂಡಿಯಾ ಮಾಡಬಹುದು ಸಕ್ಸಸ್ ರೇಟ್ ತಗೋತಾರೆ ಫ್ಲಾಪ್ ಆಗಿರೋದು ಯಾಕೆ ತಗೋತಾ ನೀವು ನಾಟ್ ಓನ್ಲಿ ಕನ್ನಡ ತೆಲುಗು ತಗೊಳ್ಳಿ ತಮಿಳ್ ತಗೊಳ್ಳಿ ಹಿಂದಿ ತಗೊಳ್ಳಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾ ಇಲ್ಲ ಯಾರು ನೀವು ಮಲಯಾಳಂ ನೋಡಿ ಎಲ್ಲ ಕಂಟೆಂಟ್ ಓರಿಯಂಟ್ ಸಿನಿಮಾ ಮಾಡ್ತಾರೆ ಯಜಮಾನ ಕಮರ್ಷಿಯಲ್ ಆಗಿ ಬ್ಲಾಕ್ ಪಸ್ಟರ್ ಆಗಿ ಇಟ್ ಇಸ್ ಕಂಟೆಂಟ್ ಓರಿಯಂಟೆಡ್ ಸಿನಿಮಾ ಯಜಮಾನ ನೋಡಿ ಹೌದು ವಾರದ ಒಂದು ಹಿಟ್ ಇದು ಬ್ಲಾಕ್ ಪಸ್ಟರ್ ಹಿಟ್ ಸೊ ಈಗ ಕಂಟೆಂಟ್ ಓರಿಯಂಟೆಡ್ ಸಿನಿಮಾಗಳು ಮಾಡ್ತಾ ಇಲ್ಲ ಯಾವ ಸಿನಿಮಾ ನೋಡಿ ಯಾರ್ಯಾವ ಬಂದ್ರೆ ಹಿಡ್ಕೊಂಡು ಲಾಂಗ್ ಹಿಡ್ಕೊಂಡು ಮುಚ್ಚಿಡ್ಬೇಕು ಎಷ್ಟು ಸಿನಿಮಾ ಸರ್ ನೋಡ್ತಾರೆ ಎಷ್ಟು ಸಿನಿಮಾ ಹೇಳಿ ಆ ಸೊ ಇದ್ರಲ್ಲಿ ನಮ್ಮಲ್ಲೇ ಬಹಳಷ್ಟು ಎಷ್ಟು ಮಾಡ್ಕೋಮರ್ಶೆ ಮಾಡ್ಕೋಬೇಕಾಗುತ್ತೆ ಇದಾಗಿ ಯಾಕಂದ್ರೆ ಎಲ್ಲರೂ ಇದರ ಸೀನಿಯರ್ಸ್ ಇವತ್ತು ಕಲಾವಿದರ ನಮ್ಮ ಸಂಘದಲ್ಲಿ ಒಂದು ನಮ್ಮ ಜಾಗ ಮಾಡಿಕೊಟ್ಟ ಎಲ್ಲ ಹಿರಿಯರು ಅಂಬರೀಷ್ ಎಲ್ಲರು ಡಾಕ್ಟರ್ ರಾಜ್ಮಾ ಸರ್ ನಮ್ಮ ಪಿಲ್ಲರ್ಸ್ ವಿಷ್ಣು ಸರ್ ಎಲ್ಲ ಪಿಲ್ಲರ್ಸ್ ನಮ್ಗೆ ಇವತ್ತು ಕೂತೀವಿ ನಿಜವಾಗ್ ನಾವು ಪುಣ್ಯ ಮಾಡಿದಿವಿ ಸೊ ರ ನೀವು ಸಿನಿಮಾ ಮಾಡಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ ನಾವೆಲ್ಲಾ ಇದ್ದೀವಿ